ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಸಿನಿಮಾ ರಂಗ ಅನ್ನೋದು ಇತ್ತೀಚೆಗೆ ತೀರಾ ಹದಗೆಟ್ಟಿದೆ. ಹಿಂದೆಲ್ಲ ಹೇಗಿತ್ತು ಅಂದ್ರೆ ಸಮಾಜಕ್ಕೆ ಒಂದೊಳ್ಳೆ ಸಂದೇಶ ನೀಡಬೇಕು ಅನ್ನೋದೇ ಎಲ್ಲರ ಪ್ರಮುಖ ಗುರಿ ಆಗಿರ್ತಾ ಇತ್ತು. ಆದ್ರೀಗ ಅದೆಲ್ಲ ಮುಗಿದೋದ್ ಕಥೆ ಬಿಡಿ. ಈಗೆಲ್ಲ ಸಿನಿಮಾ ಅನ್ನೋದು ಪ್ಯೂರ್ ಬಿಸ್ನೆಸ್ ಆಗಿದೆ. ಬಿಗ್ ಬಜೆಟ್ ಸಿನಿಮಾ ಮಾಡಬೇಕು, ಕೋಟಿ ಕೋಟಿ ಲಾಭ ಮಾಡಬೇಕು ಅನ್ನೋದಷ್ಟೇ ಗುರಿ. ಇದರ ಮಧ್ಯೆ ಕಾಮದ ಕಣ್ಣು ಬೀರೋರು ಸಹ ಹೆಚ್ಚಾಗಿದ್ದಾರೆ. ಚಾನ್ಸ್ ಬೇಕು ಅಂದ್ರೆ ಮಂಚಕ್ ಬನ್ನಿ ಅಂತ ಕರೆಯೋರು ಹೆಚ್ಚಾಗಿದ್ದಾರೆ. ಹಾಗಂತ ಎಲ್ರೂ ಅವರೇ ಅಂತ ಹೇಳ್ತಾ ಇಲ್ಲ. ಈ ರೀತಿ ಅಡ್ಡದಾರಿಗೆ ಕರೆಯೋರು ಸಹ ಇದ್ದಾರೆ ಅನ್ನೋದನ್ನ ಹೇಳ್ತಿದೀವಿ ಅಷ್ಟೇ. ಈ ರೀತಿಯ ನೋವು ಅನುಭವಿಸಿದವರೇ ಹತ್ತಾರು ಬಾರಿ ಸತ್ಯ ಹೇಳ್ಕೊಂಡಿದ್ದಾರೆ. ಪತ್ನಿ ಸುಷ್ಮಾ ಕೂಡ ಇಂತಹದ್ದೊಂದು ಬಾಂಬ್ ಹಾಕಿದ್ದಾರೆ. ಸಿನಿಮಾಗೆ ಚಾನ್ಸ್ ಕೊಡ್ತೀವಿ ಅಂತ ಲಾಡ್ಜ್ಗೆ ಕರ್ಸ್ಕೊಂಡಿದ್ದ ಕತೆ ಹೇಳಿದ್ದಾರೆ. ಸುಷ್ಮಾ ಹೇಳ್ಕೊಂಡ ಕಣ್ಣೀರ ಕಥೆ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡದ ಜನಪ್ರಿಯ ಹಾಸ್ಯ ರಿಯಾಲಿಟಿ ಶೋಗಳಲ್ಲಿ ಮಜಾ ಭಾರತ ಮತ್ತು ಗಿಚ್ಚಿ ಗಿಲಿಗಿಲಿ ಶೋಗಳು ಒಂದು. ಮಜಾ ಭಾರತ ಅನ್ನೋ ಕಾಮಿಡಿ ಶೋ ಮೂಲಕ ಹಲವಾರು ನಟರು ಕನ್ನಡ ಸಿನಿಮಾ ರಂಗಕ್ಕೆ ಬಂದ್ರು. ಇದಾದ ಮೇಲೆ ಈಗ ಗಿಚ್ಚಿ ಗಿಲಿಗಿಲಿಯಾಗಿ ಕನ್ನಡಿಗರನ್ನ ರಂಜಿಸ್ತಿದ್ರೆ, ಈ ಕಾರ್ಯಕ್ರಮದ ಮೂಲಕವೇ ಜನರಿಗೆ ಪರಿಚಿತರಾದವರು Sushmitha. ಸುಷ್ಮಿತಾಗೆ ತಾನೊಬ್ಬ ನಟಿ ಆಗಬೇಕು ಅನ್ನೋದು ದೊಡ್ಡ ಕನಸಾಗಿತ್ತು. ಇದನ್ನ ನನಸು ಮಾಡ್ಕೊಳ್ಳೋದಿಕ್ಕೆ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಕೊನೆಗೆ ಕನಸಿನ ದಾರಿ ತೋರಿಸಿದ್ದು ಇದೇ ಗಿಚ್ಚಿ ಗಿಲಿಗಿಲಿ. ಈ ಕಾರ್ಯಕ್ರಮದ ಮೂಲಕ ತಾವೊಬ್ಬ ನಟಿ ಅನ್ನೋದನ್ನ ಪ್ರೂವ್ ಮಾಡಿದ್ರು. ಆತ್ಮೀಯರೇ, ಗಿಚ್ಚಿ ಗಿಲಿಗಿಲಿಯಲ್ಲಿ Sushmitha ಒಂದೊಳ್ಳೆ ಕಲಾವಿದೆಯಾಗಿ ಹೊರಹೊಮ್ಮಿದ್ರು. ಎಂತದೇ ಪಾತ್ರ ಕೊಟ್ಟರೂ ನಿಭಾಯಿಸಬಲ್ಲೆ ಅನ್ನೋ ಮಟ್ಟಕ್ಕೆ ಬೆಳೆದು ನಿಂತ್ರು. ಹೀಗಿರುವಾಗ ಸಿನಿಮಾದಲ್ಲಿ ನಟಿಸಬೇಕು ಅಂತ ಸುಷ್ಮಿತಾಗೆ ಕನಸು ಹುಟ್ಕೊಳ್ಳುತ್ತೆ. ತಾನೊಬ್ಬ ಕಾಮಿಡಿಯನ್ ಆಗಿ ಇಷ್ಟು ದಿನ ಜನರನ್ನ ನಗಿಸಿದ್ದಾಯ್ತು, ಈಗ ನಟಿಯಾಗಿ ಸಿನಿಮಾಗಳಲ್ಲೂ ಗುರುತಿಸ್ಕೊಳ್ಬೇಕು ಅನ್ನೋ ಆಸೆ ಹುಟ್ಟುತ್ತೆ. ಹೀಗಾಗಿ ಹಲವು ಆಡಿಷನ್ ಕೊಡ್ತಾರೆ. ಒಂದಿಷ್ಟು ಸಿನಿಮಾಗಳಲ್ಲಿ ಚಾನ್ಸ್ಗಾಗಿ ತುಂಬಾನೇ ಟ್ರೈ ಮಾಡ್ತಾರೆ. ಹೀಗಿರುವಾಗ ಒಂದು ದಿನ ನಿರ್ದೇಶಕ ಹಾಗೂ ನಿರ್ಮಾಪಕರು ಸುಷ್ಮಿತಾರನ್ನ ಬರೋದಕ್ಕೆ ಹೇಳ್ತಾರೆ. ನಾವೊಂದು ಸಿನಿಮಾ ಮಾಡ್ತಾ ಇದ್ದೀವಿ, ಆ ಸಿನಿಮಾದಲ್ಲಿ ನೀವು ನಟಿಸ್ಬೇಕು ಅನ್ನೋ ಆಸೆ ಇದ್ರೆ ಒಂದು ಆಡಿಷನ್ ಕೊಡ್ಬೋದು ಅಂತ ಹೇಳ್ತಾರೆ. ಇಂತಹದೊಂದು ಅವಕಾಶಕ್ಕಾಗಿ ಕಾಯ್ತಾ ಇದ್ದ Sushmitha ಓಕೆ ಅಂತಾರೆ. ಅವ್ರು ಕಳಿಸಿದ್ದ ಅಡ್ರೆಸ್ಗೂ ಹೋಗ್ತಾರೆ. ಆತ್ಮೀಯರೇ, ನಿರ್ದೇಶಕರು ಕಳಿಸಿದ್ದ ಅಡ್ರೆಸ್ಗೆ ಹೋಗಿದ್ದ ಸುಷ್ಮಿತಾಗೆ ಶಾಕ್ ಎದುರಾಗಿತ್ತು. ಈ ಹಿಂದೆ ಯಾವುದೇ ಆಡಿಷನ್ ಕೊಡದಿದ್ರೂ ಸಹ ಜೊತೆಯಲ್ಲಿ ಯಾರನ್ನಾದ್ರೂ ಕರ್ಕೊಂಡು ಹೋಗಿ ಹೋಗ್ತಾ ಇದ್ರು. ಆದ್ರೆ ಇವತ್ತು ಯಾರು ಅವರ ಜೊತೆ ಬಂದಿರ್ಲಿಲ್ಲ. ಆಡಿಷನ್ ಅಲ್ವಾ, ಕೊಟ್ಟು ಬಂದ್ರೆ ಆಯ್ತು ಅಂತ ಹೋಗ್ತಾರೆ. ಆದ್ರೆ ಅವ್ರು ಹೋಗಿದ್ದು ಲಾಡ್ಜ್ಗೆ. ಯಾರು ಲಾಡ್ಜ್ನಲ್ಲಿ ಆಡಿಷನ್ ಮಾಡ್ತಾರೆ ಅಂತ ಆ ಕ್ಷಣವೇ ಅಂದ್ಕೊಳ್ತಾರೆ. ಧೈರ್ಯ ಮಾಡ್ಕೊಂಡು ವಾಚ್ಮ್ಯಾನ್ ಸಹಾಯದಿಂದ ಮೂರನೇ ಮಹಡಿಗೆ ಹೋಗ್ತಾರೆ. ಶೋರೂಮ್ ಒಳಗೆ ಹೋಗೋದಿಕ್ಕೂ ಮೊದಲು ಯಾಕೋ ಮನ್ಸಲ್ಲಿ ಕಸಿವಿಸಿ ಶುರುವಾಗುತ್ತೆ. ಮುಂದೆ ಹೆಜ್ಜೆ ಇಡೋದಕ್ಕೆ ಮನಸ್ಸೇ ಬರೋದಿಲ್ಲ.
ಆ ಆಡಿಷನ್ ಕೊಡೋದೇ ಬೇಡ ಅಂತ ಆ ಕ್ಷಣವೇ ಕೆಳಗಿಳಿದು ಹೋಗ್ತಾರೆ. ಅವತ್ತೇ ಒಂದು ನಿರ್ಧಾರ ಮಾಡ್ಕೊಂಡ್ರು, ಇನ್ಮೇಲೆ ಎಲ್ಲೇ ಆಡಿಷನ್ಗೆ ಹೋದ್ರೂ ಜೊತೆಯಲ್ಲಿ ಇನ್ನೊಬ್ರನ್ನ ಕರ್ಕೊಂಡು ಹೋಗಬೇಕು, ಇಲ್ಲ ಅಂದ್ರೆ ಯಾವುದಾದ್ರೂ ಬೇರೆ ದಾರಿ ಹುಡುಕಿ ಕೆಲಸ ಮಾಡೋಣ ಅಂತ ಮನಸ್ಸು ಮಾಡಿದ್ರು. ಆತ್ಮೀಯರೇ, ರಿಯಾಲಿಟಿ ಶೋನಲ್ಲಿ ಈ ರೀತಿ ನಡೆಯೋದು ತುಂಬಾ ಕಮ್ಮಿ. ಇಂತಹದ್ದೆಲ್ಲ ನಡೆಯೋದೇ ಇಲ್ಲ ಅಂತಲ್ಲ, ಆದ್ರೆ ಹೆಣ್ಮಕ್ಳಿಗೆ ತಕ್ಕ ಮಟ್ಟಿಗೆ ಸೇಫ್ ಅನ್ಬಹುದು. ಹೀಗಾಗಿನೇ ರಿಯಾಲಿಟಿ ಶೋನಲ್ಲೇ ಬ್ಯುಸಿಯಾಗಿ ಹೋದ್ರು. ಈ ಮಧ್ಯೆ jagappa ಜೊತೆ ಪ್ರೇಮವಾಗಿ ಮದುವೆ ಕೂಡ ಆದ್ರು. ಸದ್ಯ ತಮ್ಮದೇ ಬದುಕು ಕಟ್ಕೊಂಡಿರೋ jagappa ಮತ್ತು Sushmitha ಕಲರ್ಸ್ ಕನ್ನಡ ತೊರೆದಿರೋದು ನಿಮಗೆಲ್ಲ ಗೊತ್ತಿರೋದೆ. ಜೀ ಕನ್ನಡದ ಬಳಗ ಸೇರಿರೋ ಈ ಜೋಡಿ ಸದ್ಯಕ್ಕೆ ಯಾವುದೇ ರಿಯಾಲಿಟಿ ಶೋನಲ್ಲೂ ಕಾಣಿಸಿಕೊಳ್ತಾ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.